Hi hi Pushpa. ಇವತ್ತಿನ ಸ್ಪೆಷಲ್ ನಮ್ಮ ತಮ್ಮಲ್ಲಿ ನೋಡಿದ್ರೆ ಗೊತ್ತಾಗಿರುತ್ತೆ ಈಗಾಗಲೇ ಏನು ಸ್ಪೆಷಲ್ ಅಂತ. ಅದು ಒಂದು ಸ್ಪೆಷಲ್ ಚಟ್ನಿ ಅಂತಲೇ ಹೇಳ್ಬೋದು. ಸ್ಟ್ರಾಬೆರಿ ಹಣ್ಣಿನ ಚಟ್ನಿ. ಎಲ್ಲರ ಹಣ್ಣು ತಿಂದಿರ್ತೀರ, ಜ್ಯೂಸ್ ಕುಡ್ದಿರ್ತೀರ, ಐಸ್ ಕ್ರೀಮು ಕೂಡ ತಿಂದಿರ್ತೀರ, ಇವನ್ ಸ್ಟ್ರಾಬೆರಿ ಸ್ಮೂತಿ ಕೂಡ ತಿಂದಿರ್ತೀರ, ಚಟ್ನಿ ತಿಂದಿರಲ್ಲ ಅಲ್ವಾ? ಇವತ್ತು ಮಾಡ್ಕೊಂಡು ತಿನ್ನೋಣ ಬನ್ನಿ. ಈರುಳ್ಳಿ ಒಂದು ಐದು ಈರುಳ್ಳಿ ಸಣ್ಣದು ತೊಗೊಂಡಿದ್ದೀನಿ, ಇದನ್ನು ಸುಟ್ಕೋತಿದ್ದೀನಿ. ಇದು ಚೆನ್ನಾಗೆಲ್ಲ ಸುಟ್ಟಬೇಕು, ಅಲ್ಲಿ ತನಕ ಸುಟ್ಕೊಳ್ಳೋಣ. ಇವಾಗ ಇದ್ರ ಜೊತೆಗೆ ಒಣಮೆಣಸಿನ್ಕಾಯಿ ಹಾಕೋತಿದ್ದೀನಿ. ಬ್ಯಾಡಗಿ ಗುಂಟೂರು ಎರಡು ಹಾಕೋತಿದ್ದೀನಿ ನಾನು. ಹಾಗೆ ಬೆಳ್ಳುಳ್ಳಿ ಕೂಡ ಆ್ಯಡ್ ಮಾಡ್ಕೋತಿದ್ದೀನಿ. ಇದು ಚೆನ್ನಾಗಿ ಎಲ್ಲದನ್ನು ಸುಟ್ಕೊಳ್ಳೋಣ. ಇವಾಗ ಸ್ಟ್ರಾಬೆರಿ ಹಣ್ಣು ಹಾಕೋತಿದ್ದೀನಿ. ನಾನಿಲ್ಲಿ ಒಂದು ಐದು ಸ್ಟ್ರಾಬೆರಿ ಹಣ್ಣು ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ಒಂದು ಐದು ನಿಮಿಷ ಇದನ್ನು ಸುಟ್ಕೊಂಡ್ರೆ ಸಾಕು. ಮೆಣಸಿನ್ಕಾಯಿ ಆಗಿದೆ, ಅದನ್ನು ತಕ್ಕೊಂಡಿದ್ದೀನಿ. ಇನ್ನೊಂದು ಎರಡು ನಿಮಿಷ ಇದು ಫ್ರೈ ಆದರೆ ಸಾಕು. ಈ ಚಳಿಗಾಲಕ್ಕಂತೂ ಸಖತ್ತಾಗಿರುತ್ತೆ, ಹುಳಿ ಹುಳಿ ಖಾರ ಖಾರ ಸೂಪರ್. ದೋಸೆ ಜೊತೆಗೆ, ದೋಸೆ ಇಡ್ಲಿ ಜೊತೆಗಂತೂ ಸೂಪರ್. ಅದು ದೋಸೆಗೆ ಮಸಾಲೆ ದೋಸೆ ಥರ ಇದನ್ನ ಹಚ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಇದನ್ನು ಇವತ್ತು ಇದಾಗಿದೆ. ಇದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೋತಿದ್ದೀನಿ. ಜೊತೆಗೆ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟು ನುಣ್ಣಗೆ ರುಬ್ಕೊಂಡ್ರೆ ಸ್ಟ್ರಾಬೆರಿ ಚಟ್ನಿ ರೆಡಿ ಆಗೋಗುತ್ತೆ. ನೋಡಿ, ಚಟ್ನಿ ಕೂಡ ರೆಡಿಯಾಗಿದೆ. ಕಲರು ಕೂಡ ಸಖತ್ ಸಖತ್ತಾಗಿ ಬಂದಿದೆ. ಟೇಸ್ಟು ಅಷ್ಟೇ ಸೂಪರಾಗಿದೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಒಂದೇ ಥರ ಹಣ್ಣು ತಿಂದು ಬೋರಾಗಿರುತ್ತಲ್ಲ, ಸ್ಟ್ರಾಬೆರಿ ಚಟ್ನಿ ತಿಂದು ನೋಡಿ, ಸಖತ್ತಾಗಿರುತ್ತೆ. ಈಗ ದೋಸೆ ಹಾಕೊಳ್ಳೋಣವಾ? ಸ್ಟ್ರಾಬೆರಿ ಹಣ್ಣಿನ ಮಸಾಲ ದೋಸೆ ಸಖತ್ ಟೇಸ್ಟಿಯಾಗಿ ಸ್ಪೈಸಿಯಾಗಿರುತ್ತೆ ದೋಸೆ ಜೊತೆಗೆ ತಿನ್ನೋಕ್ಕೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಕಮೆಂಟ್ ಮಾತ್ರ ಮರಿಬೇಡಿ.
ಸ್ಟ್ರಾಬೆರಿ ಚಟ್ನಿಯಿಂದ ಮಸಾಲೆ ದೋಸೆ ಮಾಡ್ಕೊತೀನಿ, ಸಖತ್ತಾಗಿರುತ್ತೆ. ಇನ್ನೊಂದು ಸರಿ ಬೇಕು ಅಂತಲೇ ಮಾಡ್ಕೊಂಡು ತಿಂತೀರ, ಅಷ್ಟು ಟೇಸ್ಟಿಯಾಗಿದೆ ಚಟ್ನಿ ಮಾತ್ರ. Thank you, thank you for watching the video.